Karnataka ಜನತೆಗೆ ಹರ್ಷ ಸಿನಿಮಾ ಡೈರೆಕ್ಟರ್ ಮಾಡೋ ನಮಸ್ತೆಗಳು. ಇವತ್ತು ಹೇಳಿ ಕೇಳಿ ಕ್ರಿಸ್ಮಸ್ ದಿನ ನಮ್ಮ ಅಣ್ಣ ಅವ್ರದ್ದು Kiccha Sudeep ಅಣ್ಣವ್ರದ್ದು ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿದೆ. ಮ್ಯಾಕ್ಸ್ ಅಂದರೆ ಗಣಿತ ಅಲ್ಲ, Sudeep ಅಣ್ಣವ್ರ ಬಗ್ಗೆ ಹೇಳ್ತಿದ್ದೀನಿ ಕೇಳಿಸ್ಕೊಟ್ರೆ. ನಮ್ಮ Kiccha ಅಭಿನಯ ಚಕ್ರವರ್ತಿ Sudeep ಅಣ್ಣನ ಯಾವನಾದ್ರೂ ಕರ್ನಾಟಕದಲ್ಲಿ ಕೆಣ್ಕಕ್ಕಿಂತ ಮುಂಚೆ ಹಾಸ್ಪಿಟಲ್ಲಿ ವಾರ್ಡು ನಾಲ್ಕು ಜನ ಗಾರ್ಡ್ನ ಮಕ್ಕಳ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರು. ಕೆಣ್ಕದ ಮೇಲೆ ಮದಕ ನಾಯಕ ಅಭಿಮಾನಿಗಳು ಕೂಡ ಇಟ್ಕೆ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಇರ್ತಾರೆ, ಇಲ್ಲ ಮಕ್ಕಳ ಹರಿಶ್ಚಂದ್ರ ಘಾಟ್ನಲ್ಲಿ ಇರ್ತಾರೆ. ಮೀಟ್ರದ ಆಟದಲ್ಲಿ ನಮ್ಮ Sudeep ಅಣ್ಣನ ಬಗ್ಗೆ ಉಲ್ಟಾ ಮಾತಾಡೋರು ತಾತ ಮುತ್ತಾತರ ಫೋಟೋದಲ್ಲಿ ರಾಶಿ ಕರ್ಕಾಟಕ ಹುಟ್ಟಿದ ಕರ್ನಾಟಕ ಹೇಳಿ ಕೇಳಿ Sudeep ಅಣ್ಣನ ಬಗ್ಗೆ ಕೇಳಿದ್ರೆ ಅದೇ ಸುಳ್ಳು ಅಂತ ಜಾತಕ. ಸುಮಾರಾಗಿ ದುಡಿಮೆ, ದುರಾಂಕಾರ ಕಡಿಮೆ, ಹೆಂಗೋ ಬದುಕು ನಡೀತೈತೆ. ಕೋಟಿಗೊಬ್ಬ ಮನೆದೇವ್ರ ಮೈಮೆ, ಬೆಜ್ಜಾನ್ ತಾಳ್ಮೆ ಐತೆ, ಸಂದರ್ಭಕ್ಕೊಗ್ಗೋ ಜನಮ್ನ ಐತೆ. ರೈಡಿಂಗ್ ತರ ಪಕ್ಕ ರೈಡ್ರು. ಕ್ರಿಸ್ಮಸ್ ದಿನ ಮ್ಯಾಕ್ಸ್ ಫೀಲ್ಡ್ಗೆ ಇಳ್ದೈತೆ. ಇನ್ಮೇಲೆ ನೋಡ್ರಿ ನ್ಯೂ ಇಯರ್ ತನಕ Sudeep ಅಣ್ಣ ಪಕ್ಕ ಫೈಟ್ರು, ಫೈಟ್ರಿಗಿನ್ನ ಫೈಟ್ರು. ಏನು ಮೃದುವಾಗಿರೋ ಮಾತು, ಬಿಗ್ ಬಾಸ್ ಹದವಾಗಿರೋ ಗುಣ ಅಂತ ಆ ವಾಯ್ಸ್ನ ನೋಡ್ಕೊಂಡು ಎಲ್ಲ ಕೇವಲ ತಗೊಳಕ್ ಕೊಟ್ರ. ಕಣ್ಣಲ್ಲಿ ಛಲ, ತೋಳಲ್ಲಿ ಬಲ, ಪೈಲ್ವಾನು, ಮೈಯೆಲ್ಲ ಮದ ತುಂಬಿರೋ ಗಜ ಅದು, ಫೈಟಿಂಗ್ ನಿಂತರ ಕಂಸ. ಅವ್ರನ್ನ ಯಾವನಾದ್ರೂ ಬೇವರ್ಸಿ ನನ್ನ ಮಕ್ಕಳು ಉಲ್ಟಾ ಮಾತಾಡಿದ್ರೆ ಅಭಿಮಾನಿಗಳು ಕೊಡ್ತಾರೆ ನೋಡಿ ಮಾಂಜ. ಅವರೆಲ್ಲ ಸೀದಾ ಧ್ವಂಸ ಧ್ವಂಸ ಧ್ವಂಸಕ್ಕಿನ್ನ ಧ್ವಂಸ. Thank you sir.